ನಮ್ಮ ಮನಸ್ಸು ಒಳಗಡೆ ಯಾವಾಗಲೂ ಒಂದು ಭಾಗದ ಮನಸ್ಸು ಚಿಟ್ಟರ್ ಚಾಟರ್ ಅಂದ್ರೆ ಸತತವಾಗಿ ಮಾತಾಡ್ತಾನೆ ಇರುತ್ತೆ ಅಂತ ಕೆಲವ್ರಿಗೆ ಅನ್ನಿಸ್ತಾ ಇರುತ್ತೆ. ಕೆಲವೊಂದ್ಸತಿ ನಮ್ಮ ಜೊತೆ ನಾವು ಮಾತಾಡ್ಕೊಂಡಾಗ ಹಲವು ವಿಷಯದ ಬಗ್ಗೆ ನಮಗೆ ಕ್ಲಾರಿಟಿ ಸಿಗತ್ತೆ, ಅಥವಾ ನಮ್ಮ ಒಳಗಡೆನೆ ಒಂದು ಫ್ರೆಂಡ್ ಇದ್ದಾರೇನೋ, ನಮಗೆ ಗೈಡ್ ಮಾಡ್ತಾ ಇದ್ದಾರೇನೋ ಫೀಲಿಂಗ್ ಬರುತ್ತೆ. ಆದ್ರೆ ನಿಮಗೆ ಗೊತ್ತಾ, ನಮ್ಮಲ್ಲಿ ಎಷ್ಟೋ ಜನಕ್ಕೆ ಈ ಒಳಗಡೆಯಿಂದ ಬರ್ತಾ ಇರೋ ಶಬ್ದ ಅಥವಾ ಮಾತು ನಿಲ್ಲೋದೇ ಇಲ್ಲ. ಇದಕ್ಕೆ ನಾವು ರನ್ನಿಂಗ್ ಮೈಂಡ್ ಅಂತ ಕರಿತೀವಿ. ಅಂದ್ರೆ ಸತತವಾಗಿ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ವಿಚಾರ ಮೈಂಡಲ್ಲಿ ಓಡ್ತಾನೆ ಇರುತ್ತೆ. ಇನಿಷಿಯಲಿ ಓವರ್ ಥಿಂಕಿಂಗ್ ಮಾಡ್ತಾ ಮಾಡ್ತಾ ಯಾವುದಾದ್ರೂ ಒಂದು ಸಂದರ್ಭದ ಬಗ್ಗೆ ಶುರುವಾಗುವಂಥ ಈ ಥರದ ಸಮಸ್ಯೆ ನಮಗೆ ಬೇಕು ಅಂದಾಗ ನಿಲ್ತಾನೆ ಇಲ್ವಲ್ಲ ಅನ್ನೋ ಲೆವೆಲ್ವರೆಗೂ ಕೆಲವ್ರಿಗೆ ಕರ್ಕೊಂಡು ಹೊರಟೋಗುತ್ತೆ. ಟ್ರೀಟ್ಮೆಂಟ್ ಆಗ್ಬೇಕಾದ್ರೆ ಎಷ್ಟೋ ಥೆರಪಿ ಕ್ಲೈಂಟ್ಸ್ಗಳು ಇದನ್ನ ಹೇಳ್ತಾರೆ. ನಮಗೆ ಯಾವುದಾದ್ರೂ ಒಂದು ಧ್ಯಾನ ನೀವು ಮಾಡಕ್ ಕೊಟ್ರೆ ಅಥವಾ ಏನಾದರೂ ಇದನ್ನ ಮಾಡ್ಕೊಂಡು ಬನ್ನಿ, ಮೈಂಡ್ ಟ್ರೈನಿಂಗ್ ಮಾಡ್ಕೊಂಡು ಬನ್ನಿ ಅಂತ ಹೇಳಿದ್ರೆ ಮನಸ್ಸು ಒಂದ್ ಕಡೆ ನಿಲ್ಲೋದೇ ಇಲ್ಲ, ಸುಮ್ಮನಾಗೋದೇ ಇಲ್ಲ, ಒಳಗಡೆಯಿಂದ ವಾಯ್ಸ್ ಬರ್ತಾನೆ ಇರುತ್ತೆ. ಅದನ್ನ ನಿಲ್ಲಿಸಿ ಏಕಾಗ್ರತೆಯಲ್ಲಿ ನೀವು ಹೇಳೋದನ್ನ ಮಾಡೋ ಅಷ್ಟರಲ್ಲಿ ಸಾಕ್ ಸಾಕಾಗೋಗತ್ತೆ ಅಂತ. ಇವತ್ತಿನ ಸಂಚಿಕೆಯಲ್ಲಿ ನಾವು ಈ ರೀತಿ ಒಳಗಿಂದ ಸತತವಾಗಿ ಆಲೋಚನೆಗಳು ಫಾಸ್ಟ್ ಆಗಿ ಓಡ್ತಾ ಇರೋದು, ಒಳಗಡೆ ಏನೋ ಮಾತಾಡ್ತಾನೆ ಇದೆ, ಕಂಟ್ರೋಲ್ ತಗೊಳಕ್ಕೆ ಆಗ್ತಾನೆ ಇಲ್ಲ ಅನ್ನೋ ಥರದೊಂದು ಪರಿಸ್ಥಿತಿ ಬಗ್ಗೆ ಮಾತಾಡೋಣ. ಇಲ್ಲಿ ಯಾಕೆ ನಾವು ಈ ಒಂದು ಚಾಟರ್ನ ಒಳಗಡೆ ನಿಲ್ಲಿಸ್ಬೇಕು ಅನ್ನೋ ಪ್ರಶ್ನೆ ಬರುತ್ತೆ. ನಮಗೆ ಯಾವ್ದಾದ್ರೂ ಒಂದು ಕೆಲಸ ಮಾಡ್ಬೇಕಾದ್ರೆ ಆ ಕೆಲಸಕ್ಕೆ ಸಂಬಂಧ ಪಡದೆ ಬೇರೆ ವಿಚಿತ್ರವಾದ ವಿಭಿನ್ನವಾದ ಆಲೋಚನೆಗಳು ಸತತವಾಗಿ ಒಂದು ವಾಯ್ಸ್ ತರ ಕೇಳಿಸ್ತಾನೆ ಇದ್ರೆ ನಮಗೆ ಅದರಲ್ಲಿ ಏಕಾಗ್ರತೆ ವಹಿಸಕ್ಕಾಗತ್ತಾ? ಇಲ್ಲ ಅಲ್ವಾ? ಸೊ ಮೊದಲನೇ ಕಾರಣ, ನಮಗೆ ಯಾವುದೋ ಒಂದು ಕೆಲಸದಲ್ಲಿ ಸಂಪೂರ್ಣವಾಗಿ ನಮ್ಮನ್ನ ಇಂಡಲ್ಜ್ ಮಾಡ್ಕೊಳ್ಳೋಕೆ ಸಹಾಯ ಆಗದೇ ಇರೋ ಲೆವೆಲ್ಗೆ ನಮಗೆ ಈ ಥರದೊಂದು ವಾಯ್ಸಿಂದ ಸಮಸ್ಯೆ ಆಗ್ತಾ ಇರುತ್ತೆ. ಇನ್ನು ಎರಡನೇದು, ಆ ಕೆಲಸ ಮಾಡಿದ್ಮೇಲೂ ತುಂಬಾ ಜನ ಹೇಳ್ತಾರೆ ಮೈಂಡ್ ಎಲ್ಲೋ ಇದ್ದಂಗಿರುತ್ತೆ, ಸೊ ಅದು ಮಾಡಿದ ಸ್ಯಾಟಿಸ್ಫ್ಯಾಕ್ಷನ್ನೇ ನಮಗ್ ಬರ್ಲಿಲ್ಲ ಅಂತ. ಉದಾಹರಣೆಗೆ ನೀವು ಅಡುಗೆನೋ ಅಥವಾ ದೇವರ ಪೂಜೆನೋ ಮಾಡ್ತಾ ಇರ್ತೀರಾ ಅಂತ ಅನ್ಕೊಳ್ಳಿ. ಒಳಗಡೆಯಿಂದ ನೂರಾರು ಬೇರೆ ಬೇರೆ ವಿಚಾರಗಳು ಕಂಟಿನ್ಯೂಸ್ ಆಗಿ ಓಡ್ತಾನೆ ಇದ್ರೆ ಪೂಜೆ ಆದ್ಮೇಲೆ ನನಗೆ ಪೂಜೆ ಮಾಡಿರೋ ತೃಪ್ತಿ ಸಿಕ್ತು ಅಂತ ಎಷ್ಟೋ ಸಾರಿ ಅನ್ಸೇ ಇರೋದಿಲ್ಲ ಅಲ್ವಾ? ಅದೇ ಥರನೇ ಆ ಒಂದು ಸೆನ್ಸ್ ಆಫ್ ಸ್ಯಾಟಿಸ್ಫ್ಯಾಕ್ಷನ್ ನಮಗೆ ಸಿಗ್ತಾ ಇರಲ್ಲ. ಇದಷ್ಟೇ ಅಲ್ಲದೆ ಇದರ ಜೊತೆಯಲ್ಲಿ ಬೇರೆ ಬೇರೆ ಮಾನಸಿಕ ಕಿರಿಕಿರಿಗಳು, ಒಂದ್ ರೀತಿ ಇರಿಟೆಬಿಲಿಟಿ ಅಥವಾ ಏನೋ ಒಂದು ನೆಮ್ಮದಿನೇ ಸಿಗ್ಲಿಲ್ಲ ಅನ್ನೋ ಥರದ ಫೀಲಿಂಗ್ಗಳನ್ನ ಒಳಗಡೆ ವಾಯ್ಸ್ ಸತತವಾಗಿ ಓಡ್ತಾ ಇದ್ರೆ ಅನುಭವಿಸೋ ಥರ ಆಗೋಗತ್ತೆ. ಹಾಗಾದ್ರೆ ಇದನ್ನ ನಿಯಂತ್ರಣ ತಗೊಳ್ಳೋದು ಹೇಗೆ? ನಿಯಂತ್ರಣ ತಗೊಳ್ಳೋಕೆ ನಿಜವಾಗ್ಲೂ ಸಾಧ್ಯ ಇದೆಯಾ? ಖಂಡಿತ ಇದೆ. ನಾವು ಚಿಕ್ಕ ಚಿಕ್ಕ ಪ್ರಯತ್ನವನ್ನ ಮಾಡ್ತಾ ಈ ರೀತಿ ಸತತವಾಗಿ ನಿರಂತರವಾಗಿ ಹಿಂಸೆ ಮಾಡೋ ಹಂತಕ್ಕೆ ಕಾಟ ಕೊಡ್ತಾ ಇರುವಂತಹ ಆ ಮಾತು ಅಥವಾ ಒಳಗಡೆ ಇರೋ ಕಾನ್ವರ್ಸೇಷನ್ ಅಥವಾ ಆ ಹಿಂಸೆಯನ್ನು ನಿಲ್ಸೋಕೆ ಸಾಧ್ಯ. ಇದರಲ್ಲಿ ಪ್ರಪ್ರಥಮವಾಗಿ ಮೊದಲನೇ ಸ್ಟೆಪ್ ಏನು ಅಂದ್ರೆ ಸ್ವೀಕಾರ.
ಆಕ್ಸೆಪ್ಟೆನ್ಸ್, ನಾವು ಸ್ವೀಕಾರ ಮಾಡಬೇಕಾಗತ್ತೆ ನಮಗೆ ಈ ಥರದೊಂದು ಇಶ್ಯೂ ಇದೆ ಅಂತ. ಯಾಕಂದ್ರೆ ತುಂಬಾ ಜನ ಮಾಡೋ ತಪ್ಪೇನಪ್ಪಾ ಅಂದ್ರೆ, ಅಯ್ಯೋ ಇದು ಒಂದು ಏನೋ ದೊಡ್ಡ ಕಾಯಿಲೆ ತರ ಅಥವಾ ಹಿಂಸೆ ತರ ನನ್ನನ್ನು ಅಂಟ್ಕೊಂಡ್ಬಿಟ್ಟಿದೆ ಅನ್ನೋ ಟೆನ್ಷನ್ಗೆ ಒಳಗಾಗ್ತಾರೆ. ನನ್ನ ಮೈಂಡ್ ನಿಲ್ತಾ ಇಲ್ಲ, ನನ್ನ ಮೈಂಡ್ ಕಂಟ್ರೋಲ್ ಆಗ್ತಾ ಇಲ್ಲ, ನನ್ನ ಮೈಂಡ್ ನಿಲ್ತಾ ಇಲ್ಲ ಅಂತ ಕಂಟಿನ್ಯೂಸ್ ಆಗಿ ಹೇಳ್ತಾ ಇರ್ತಾರೆ. ಈ ರೀತಿ ಭಾವನೆ ಮೂಡಿಸ್ಕೊಳ್ಳೋದ್ರಿಂದ ನಮ್ಮಲ್ಲಿ ಆಂಗ್ಸೈಟಿ ಹೆಚ್ಚಾಗಿ ಸಮಸ್ಯೆ ಇನ್ನೂ ಹದ್ಗೆಡತ್ತೆ ಹೊರತು ಕಂಟ್ರೋಲ್ಗಂತೂ ಖಂಡಿತ ಬರಲ್ಲ. ಆದ್ರಿಂದ ಹೌದು ನನಗೆ ಈ ಥರ ಸಮಸ್ಯೆ ಇದೆ, ಆದ್ರೆ ಇಲ್ಲೊಂದು ಇಂಪಾರ್ಟೆಂಟ್ ಪದ ಇದೆ, ನೀವು ಅದನ್ನು ಗಮನಿಸ್ಬೇಕು. ನಾನು ಈ ಆಲೋಚನೆಗಳಿಗೆ ಅಟ್ಯಾಚ್ ಆಗೋದಿಲ್ಲ. ಅಂದ್ರೆ ಇದ್ರ ಮೇಲೆ ನಾನು ಆ ಒಂದು ಅಂಟುತನವನ್ನು ತೋರಿಸ್ಕೊಂಡು ಓ ಅದ್ರಿಂದನೇ ಹೋಗೋ ಥರದ್ದೊಂದು ಇನ್ನೂ ವರ್ಸ್ಟ್ ಸಿಚುವೇಶನ್ಗೆ ನಾನು ಹೋಗಲ್ಲ ಅಂತ ಮನಸ್ಸಿನಲ್ಲಿ ಫಸ್ಟ್ ತುಂಬಾ ಡೀಪ್ ಕ್ಲಾರಿಟಿಯನ್ನು ತಗೊಳ್ಬೇಕು. ಇನ್ನು ಎರಡನೇದು, ತುಂಬಾ ಜನ ಕ್ಲೈಂಟ್ಸ್ ತಪ್ಪು ಏನಪ್ಪ ಮಾಡ್ತಾರೆ ಅಂದ್ರೆ ಓವರ್ ಆಗಿ ಆ ಥಾಟನ್ನ ಸ್ಟಿಮ್ಯುಲೇಟ್ ಮಾಡ್ತಾರೆ. ಇನ್ನು ಅಂದ್ರೆ ಒಂದ್ 10 ಆಲೋಚನೆಗಳು, ನಂಗೆ ಕಾಯಿಲೆ ಬಂದ್ಬಿಡ್ಬೋದಾ, ನನಗೂ ಬಂದಿರ್ಬೋದಾ, ನಾನು ಟೆಸ್ಟ್ ಮಾಡಿಸ್ಕೋಬೇಕಾ, ಮಾಡಿಸ್ಕೊಳ್ಳಿಲ್ಲ ಅಂದ್ರೆ ಜಾಸ್ತಿ ಆಗ್ಬಿಡ್ಬೋದಾ, ಬೆಳಗ್ಗೆಗೆ ನಾನು ಸತ್ತು ಹೋಗ್ಬೋದಾ, ಈ ತರ ಏನಾದ್ರೂ ಒಳಗಡೆ ನಡೀತಾನೇ ಇದೆ ಆ ಸೆಂಟೆನ್ಸಸ್ಗಳು ಅಥವಾ ವಾಕ್ಯಗಳು ಅಂತ ಅನ್ಸಿದ್ರೆ ಅದಕ್ಕೆ ಎಷ್ಟೋ ಜನ ಏನ್ ಮಾಡ್ತಾರೆ, ಹೌದಾ ಇರು ಅಂತ ಒಂದಷ್ಟು ಗೂಗಲ್ ಮಾಡಕ್ ಶುರು ಮಾಡ್ತಾರೆ, ಅದ್ರದ್ದೇ ಒಂದಷ್ಟು ವಿಡಿಯೋಸ್ ನೋಡ್ತಾರೆ, ಅದ್ರ ಬಗ್ಗೆನೇ ಒಂದಷ್ಟು ಜನದ ಹತ್ರ ಮಾತಾಡಿ ಅವ್ರೇನಾದ್ರೂ ನೆಗೆಟಿವ್ ಆಗಿ ಹೇಳಿ ಹೌದು ನಮ್ಮ ಮನೆ ಹತ್ರ ಹೀಗಾಗ್ಬಿಟ್ಟಿತ್ತಂತೆ ಹೀಗಾಗಿ ಅಂದ್ರೆ ಮತ್ ಅದರಿಂದ ಇನ್ನೂ ಹೆಚ್ಚು ಹೆಚ್ಚು ಡಿಸ್ಟರ್ಬ್ ಆಗ್ಬಿಡ್ತಾರೆ. ಸೊ ಆಲ್ರೆಡಿ ಡಿಸ್ಟರ್ಬ್ ಆಗಿರೋ ಮೈಂಡಿಗೆ ಇನ್ನೊಂದಷ್ಟು ಹೇಳ್ತಾರಲ್ಲ ನಮ್ಮ ಭಾಷೆಯಲ್ಲಿ, ಬೆಂಕಿಗೆ ತುಪ್ಪ ಸುರಿಯೋ ಕೆಲಸ ಅಂತ, ಆ ಥರ ಮಾಡ್ಕೊಂಡು ಇನ್ನೂ ಡಿಸ್ಟರ್ಬ್ ಆಗ್ತಾರೆ. ಸೊ ದಯವಿಟ್ಟು ಆ ತಪ್ಪು ಮಾಡಬೇಡಿ. ಇನ್ನು ಮೂರನೇದು ತುಂಬಾ ತುಂಬಾ ಮುಖ್ಯವಾದದ್ದು, ಅದು 3 ಸ್ಟೆಪ್ ರಿಲ್ಯಾಕ್ಸೇಷನ್ ಅಂತ ಹೇಳ್ತೀವಿ. ಮನಸ್ಸು ಈ ರೀತಿ ಓಡ್ತಾ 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 ಆಲೋಚನೆಯಲ್ಲಿ ತುಂಬಾ ಸುಸ್ತಾಗೋಗಿರುತ್ತೆ. ಸೇಮ್ ನಮ್ಮ ಬಾಡಿ ತರಾನೇ, ತುಂಬಾ ದೂರ ಓಡಿದ್ರೆ ಸುಸ್ತಾಗಿ ನನಗೆ ರೆಸ್ಟ್ ತಗೊಳ್ಬೇಕು, ಆಗ್ಲೇ ನಾನು ನೆಕ್ಸ್ಟ್ ಹೆಜ್ಜೆ ಇಡಕ್ ಆಗೋದು ಅಂತ ಹೇಳ್ತೀವಿ. ರೆಸ್ಟ್ ತಗೊಂಡ್ಮೇಲೆ ನಡಿಯಕ್ ಆಗತ್ತೆ ಕೂಡ ಅಲ್ವಾ? ಅದೇ ಥರನೇ ನಾವು ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳೋಕೆ ಮೊದಲನೇದು ನೀವು ಈಸಿಯಾಗಿರೋದನ್ನ ಶುರು ಮಾಡಿ. ಯಾಕಂದ್ರೆ ಧ್ಯಾನ ಮಾಡಿ ಅಂದ್ರೆ ಎಷ್ಟೋ ಜನಕ್ಕೆ ಅಯ್ಯೋ ನಂಗೆ ಆಗೋದೇ ಇಲ್ಲ ಅಂತ ಹೇಳ್ತಾರೆ. ಒಂದು ಜೆಂಟಲ್ ಇನ್ಸ್ಟ್ರುಮೆಂಟಲ್ ಮ್ಯೂಸಿಕ್ನ ನಿಮ್ಮದೇ ಫೋನಲ್ಲಿ ಪ್ಲೇ ಮಾಡಿಕೊಂಡು ನಾನು ಆಗ್ಲೇ ಹೇಳಿರೋ ಸ್ಟೆಪ್ನ ಫಾಲೋ ಮಾಡಿ. ಈಗ ನೀವು ಆ ಇನ್ಸ್ಟ್ರುಮೆಂಟಲ್ ಮ್ಯೂಸಿಕ್ ಕೇಳಿಸ್ಕೊಳ್ತಾ ಇರ್ಬೇಕಾದ್ರೆ ಅಫ್ಕೋರ್ಸ್ ಮ್ಯೂಸಿಕ್ಗೆ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ, ಅದೊಂದು ವರ ನಮಗೆ ಪ್ರಕೃತಿ ಕೊಟ್ಟಿರೋದು. ಬಟ್ ಆ ಟೈಮಲ್ಲೂ ಕೆಲವು ಸತಿ ಓಡ್ತಾ ಇರುತ್ತಲ್ಲ ಒಳಗಡೆ ಏನೋ ಭಾಷೆ, ಅದ್ರ ಹಿಂದೆ ಅಟ್ಯಾಚ್ ಆಗಲ್ಲ ನಾನು, ಅದನ್ನು ಮತ್ತೆ ಅನಲೈಸ್ ಮಾಡಲ್ಲ, ಅದಕ್ಕೆ ಒಂದ್ 4 ಸೆಂಟೆನ್ಸ್ನ ಸೇರಿಸಿ ಹೀಗ ಹಾಗಿರ್ಬೋದಾ, ಹಾಗಾದ್ರೆ ಏನು ಅಂತ 4-5 ಪ್ರಶ್ನೆ ಮತ್ತೆ ಕೇಳ್ಕೊಂಡು ಮತ್ತೆ ಅದಕ್ಕೆ ಹೆಚ್ಚು ನಾನು ಎಕ್ಸಾಜರೇಷನ್ ಮಾಡ್ಕೊಳ್ಳಲ್ಲ ಅಂತ ಹೇಳಿ ಪಾಸ್ ಡೌನ್ ಮಾಡಿ. ಇದು ತುಂಬಾ ಸಿಂಪಲ್. ಅಫ್ಕೋರ್ಸ್ ನೀವು 100% ಆಫ್ the ಥಿಂಗ್ನ ಕಂಪ್ಲೀಟ್ ಮಾಡೋಕೆ ಆಗದೆ ಇರ್ಬೋದು ಆ ಟಾಸ್ಕಲ್ಲಿ, ಬಟ್ ಅಟ್ಲೀಸ್ಟ್ ಒಂದ್ 2 ಥಾಟ್ ನಿಯಂತ್ರಣ ತಗೊಳ್ಳೋಕೆ ಧೈರ್ಯ ಖಂಡಿತ ಬರುತ್ತೆ. ಇನ್ನು ಎರಡನೇ ರಿಲ್ಯಾಕ್ಸೇಷನ್ ತುಂಬಾ ಮುಖ್ಯ, ತುಂಬಾ ಜನ ಗೊತ್ತಿದ್ರೂ ಮಾಡದೇ ಇರೋದು ಡೀಪ್ ಬ್ರೀದಿಂಗ್ ರಿಲ್ಯಾಕ್ಸೇಷನ್. ನಾವ್ ಯಾವಾಗ ದೀರ್ಘವಾದ ಉಸಿರಾಟವನ್ನ ಆಡ್ತೀವೋ ತುಂಬಾ ಆಲೋಚನೆಗಳು ಸರ್ಫೇಸ್ ಆಗಕ್ಕೆ ಶುರುವಾಗತ್ತೆ. ಆಗ ನಾವು ಇನ್ನೂ ಡೀಪ್ ಆಗಿ ರಿಲ್ಯಾಕ್ಸ್ ಆಗಿ ಹೋಗೋಕೆ ಆಲೋಚನೆಯನ್ನ ಅಲ್ಲಿಂದ ರಿಟರ್ನ್ ಉಸಿರಾಟಕ್ಕೆ ತಗೊಂಡು ಬರುವಂತಹ ಸಣ್ಣ ಪ್ರಯತ್ನವನ್ನು ಮಾಡ್ಬೇಕು. ಅಂದ್ರೆ ಡೀಪ್ ಬ್ರೀದಿಂಗ್ ಮಾಡ್ತಿರ್ತೀರಾ, ಮೈಂಡ್ ಏನೋ ಮಾತಾಡ್ತಾ ಇರುತ್ತೆ, ಓ ನಾಳೆ ಬೆಳಗ್ಗೆ ಏನಪ್ಪ ಮಾಡೋದು, ನಾನು ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು, ಈ ಕೆಲಸ ಮುಗಿಸಿಲ್ಲ, ಓಕೆ ಅದನ್ನ ಆಮೇಲೆ ಯೋಚನೆ ಮಾಡ್ತೀನಿ, ಮೊದಲು ಬ್ರೀದಿಂಗ್ ಮೇಲೆ ನಾನು ಫೋಕಸ್ ಮಾಡ್ತೀನಿ ಅಂತ ರಿಟರ್ನ್ ತಗೊಂಡು ಬರಬೇಕು. ಇನ್ನು ಮೂರನೇ ರಿಲ್ಯಾಕ್ಸೇಷನ್ ಮಸಲ್ ರಿಲ್ಯಾಕ್ಸೇಷನ್ ಅಂತ ಹೇಳ್ತೀವಿ. ನಮ್ಮ ದೇಹದಲ್ಲಿರೋ ಮಾಂಸ, ನರ ಅಥವಾ ಮೂಳೆ, ನಮ್ಮ ಸ್ಕಿನ್ನು, ನಮ್ಮ ಅಣುಗಳು ಎಲ್ಲವೂ ರಿಲ್ಯಾಕ್ಸ್ ಆಗ್ತಾ ಇರೋ ಹಾಗೆ ಸ್ವಲ್ಪ ಹೊತ್ತು ಒಂದು ಕುಷನ್ ಮೇಲೋ ಅಥವಾ ಯೋಗ ಮ್ಯಾಟ್ ಮೇಲೋ ಕೂತ್ಕೊಂಡು ರಿಲ್ಯಾಕ್ಸ್ ಆಗೋದನ್ನ ಕಲ್ಪನೆ ಮಾಡಿಕೊಂಡು ಏನಾದರೂ ಬೇರೆ ಆಲೋಚನೆ ಮಾಡದೆ ನಾನು ಅದನ್ನ ಬಿಡ್ತಾ ಇದ್ದೀನಿ, ಆಲೋಚನೆ ಬಂದರೆ I am letting go, ಅದನ್ನ ಬಿಟ್ಬಿಡ್ತಾ ಇದ್ದೀನಿ ಭೂಮಿ ತಾಯಿಗೆ ಅಥವಾ ಹಾಗೆ ಕೆಳಗೆ ಬಿಟ್ಬಿಡ್ತಾ ಇದ್ದೀನಿ ಅಂತ ಅನ್ಕೊಳ್ಳೋದು. ಸೊ ಒಂದು ಅಟ್ಯಾಚ್ ಆಗಬೇಡಿ, ಎರಡನೇದು ರಿಟರ್ನ್ ಆಗಿ ನೀವೇನು ಪ್ರಯತ್ನ ಮಾಡ್ತಿದ್ದೀರೋ ಅದಕ್ಕೆ, ಮೂರನೇದು let go ಮಾಡಿ. ಈ ಥರದ ಪ್ರಯತ್ನವನ್ನ ಮಾಡೋದ್ರಿಂದ ನಮಗೊಂದು ದೊಡ್ಡ ವರ ಸಿಗತ್ತೆ, ಅದುವೇ ಶಾಂತಿ. ಹೌದು, ಆಳವಾದ ಶಾಂತತೆಯನ್ನ ಇದ್ರ ಮೂಲಕ ನಾವು ಅನುಭವಿಸಬಹುದು. ಆ್ಯಂಡ್ ಯಾವಾಗ ನಮ್ಮ ಮನಸ್ಸು ನಮ್ಮ ಮಾತು ಕೇಳಿ ಸುಮ್ಮನಿರು ಅಂದಾಗ ಸುಮ್ಮನಿರುತ್ತೋ ಆಗ ಬಾಹ್ಯ ಪ್ರಪಂಚದಲ್ಲೂ ಕೂಡ ತುಂಬಾ ವಿಚಾರಗಳನ್ನ ನಾವು ನಿಯಂತ್ರಣ ಮಾಡೋ ಶಕ್ತಿಯನ್ನ ಪಡ್ಕೊಳ್ತೀವಿ. ಪ್ರಯತ್ನ ಪಡ್ತೀರಾ ಅಲ್ವಾ? ಮುಂದಿನ ಬಾರಿ ಇನ್ನೊಂದು ಔಷಧರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಎಲ್ರಿಗೂ ಒಳ್ಳೆಯದಾಗ್ಲಿ. ನಮಸ್ಕಾರ.